ನಮಸ್ತೆ ವೀಕ್ಷಕರೇ, ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ನಿಮಗಾಗಿ ನಿಮಗೋಸ್ಕರ ಮೂಡಿ ಬರಲಿರುವ ಏಕೈಕ ಚಾನಲ್.
ಬೇಕೇ ಬೇಕು, ನ್ಯಾಯ ಬೇಕು. ದೀಪಾವಳಿ ಹಬ್ಬವನ್ನು ಕರಾಳ ದೀಪಾವಳಿ ಚೆನ್ನಾಗಿ ಆಚರಿಸಿ ಮಾಡತ್ತೇವು. ಸರ್ಕಾರ ನಮ್ಮ ಮೆಡಿಕಲ್ ಕಾಲೇಜ ಕೊಡಕ್ಕೆ ತಯಾರಿಲ್ಲ. ಯಾಕಂದ್ರೆ ಎಂ ಬಿ ಪಾಟೀಲರು ತಮಗ ಬೇಕಂತೇಳಿ ಮಾಡ್ಕೊಳಕತ್ತಾರ. ಹೀಗಾಗಿ ನಾವೆಲ್ಲ ಬಡವರು, ನಿರ್ಗತಿಕರು ದ- ಎಲ್ಲ ಬ ಹೋರಾಟ ಮಾಡಕತ್ತೇವು. ಈಗ ನಮ್ಮ ಹಿರಿಯ ಹೋರಾಟಗಾರ ಅಂತ, ರೈತ ಸಂಘದ ಅಧ್ಯಕ್ಷರ ಅಂತ ಅರವಿಂದ್ ಕುಲಕರ್ಣಿ ಅವರು ಇಲ್ಲಿ ಸೊಳ್ಳೆ ಕಡಿಸ್ಕೊಂಡು ರಾತ್ರಿ ನಿದ್ದಿಲ್ಲಾರನೆ ಈ ಟೆಂಟಿನಾಗ ಮಕ್ಕೊಂಡಾರ. ಅದಕ್ಕಾಗಿ ಸರ್ಕಾರ, ಜಿಲ್ಲಾಧಿಕಾರಿಗಳು ಇದಕ್ಕೆ ತಕ್ಷಣ ಒಂದು ಪ್ರಸ್ತಾವನೆ ಕಳಿಸಿ ಈ ನಮ್ಮ ಬಿಜಾಪುರ ಹಿಂದುಳಿದ ಜಿಲ್ಲೆಗೆ ಮೆಡಿಕಲ್ ಕಾಲೇಜನ್ನು ಮಂಜೂರು ಮಾಡಿ ಮಾಡಬೇಕು. ಇಲ್ಲಾಂದ್ರೆ ಮುಂದೆ ಎಂತ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಬಂತು, ಉಪವಾಸ ಸತ್ಯಾಗ್ರಹಕ್ಕೆ ಬಂತು, ಉಗ್ರ ಹೋರಾಟಕ್ಕೆ ಬಂತವು. ಅದಕ್ಕೆ ಮುಂದೆ ಎಲ್ಲ ಶಾಸಕರು ಎಲ್ಲಿ ಭೇಟಿ ಹಾಕಾರ ಅವ್ರಿಗೆ ಗೆರೆ ಹಾಕುವಂಥ ಕೆಲಸ ಮಾಡ್ತೇವೆ. ಅವ್ರ ಮನೆ ಮುಂದೆ ಹೋಗಿ ತಮಟೆ ಚಳವಳಿ ಮಾಡ್ತೇವೆ. ಅದಕ್ಕೆ ಮುಂದಾಗುವ ಅನಾಹುತಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಿವಾನಂದ ಪಾಟೀಲರು, ಈ ಎಂಟು ಮಂದಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಇಬ್ಬರು ಲೋಕಸಭಾ ಸದಸ್ಯರು ಅದಾರ. ಆಮೇಲೆ ಸುಧಾಮೂರ್ತಿ ಅದಾರ, ರಾಜ್ಯಸಭಾ ಸದಸ್ಯರು. ಇವರೆಲ್ಲರೂ ಏನಾಗ್ಯದ, ನರಸತ್ತವ್ರಾಗೇ ಬಿಟ್ಟಾರ. ಯಾವ ಇವ್ರಿಗೆ ನರನೇ ಇಲ್ಲ. ಅಂಥವ್ರಿಗೆ ನಾವು ಆರಿಸಿ ಕಳ್ಸಿದ್ರೆ ನಮ್ಮನ್ನು ತೊಗೊಂಡು ನಾವೇ ಬಡ್ಕೋಬೇಕಾಗೈತಿ. ಯಾಕಂದ್ರೆ ಅವರು ತಾಕತ್ತೇ ಇಲ್ಲ. ಅವ್ರು ಬರೀ ತಮ್ಮ ಹೊಟ್ಟೆ ತುಂಬ್ಕೊಳಕ್ಕೆ ಅಷ್ಟೇ ಮ- ಜನಪ್ರತಿನಿಧಿ ಆಗ್ಯಾರ. ಜನರ ನೋವಿಗೆ ಆ, ಸ್ಪಂದಿಸಂಥ ಆ, ಆ, ಈ ಶಾಸಕರು, ಎಂ ಪಿ ಅವರು ಏನೂ ಇಲ್ಲ. ಮುಖ್ಯಮಂತ್ರಿಗಳು ಏನಾಗಿದೆ ನೋಡಿ ಕಣ್ಣು ಕಾಣಲಾರ್ದಂಗೆ ಅವರು ತಿಂಗಳಾದ್ರು ಎರಡು ತಿಂಗಳಾದರೂ ನೋಡಕ್ಕೆ ತಯಾರಿಲ್ಲ. ಮುಖ್ಯಮಂತ್ರಿಗಳು ಕಣ್ಣು ಕಾಣ್ತದೋ ಗೊತ್ತಿಲ್ಲ, ಇಂಟೆಲಿಜೆನ್ಸ್ ವರದಿ ಹೋಗ್ಕವೇನೋ ಗೊತ್ತಿಲ್ಲ, ಜಿಲ್ಲಾಧಿಕಾರಿ ವರದಿ ಕೊಡಕ್ಕೆ ತಯಾರಿಲ್ಲ, ಏನಿಲ್ಲ. ಈ ನಮ್ಮ ಏನಾಗ್ಯದಪ್ಪ ಅಂದ್ರೆ ಒಂದು ಪರಿಸ್ಥಿತಿ ಭಾಳ ಚಿಂತಾಜನಕ ಆಗೈತೆ. ಈ ನಮ್ಮ ಜಿಲ್ಲೆಯಲ್ಲಿ ಬಡ ಮಕ್ಕಳು ನಾವು ಶಿಕ್ಷಣ ಕಲಿಬೇಕು, ಮೆಡಿಕಲ್ ಸೀಟನ್ನು ಕಲಿಬೇಕು ಅಂತೇಳಿ ಆಸೆ ಅದ. ಅದೇನಾಗಿದೆ, ಬರೀ ಬಂಡವಾಳಶಾಹಿಗಳು, ಮೆಡಿಕಲ್ ಮಾಫಿಯಾದವ್ರಿಗೆ ಇವರು ಮಣಿ ಹಾಕಿ ಅವ್ರು ಮಾರಾಟ ಮಾಡಕತ್ತಾರ. ಈಗ ಯಾಕೆ ಆಚೆ ಬಂದಾರಪ್ಪ ಅಂದ್ರೆ ಮನೆ ಇವರು ಬಂಡವಾಳಶಾಹಿ ಪರವಾಗಿ ಹಾಗೆ ಬಂದಾರ. ಬ್ರಿಟಿಷರು ಬೇಕು, ಅವ್ರಿಗಿಂತ ಕೆಟ್ಟ ಇದು ಆಗ್ಯಾರ. ನಮ್ಮ ಬ್ರಿಟಿಷ್ ಸರ್ಕಾರ ಏನೋ ಒಳ್ಳೇದು, ಅವ್ರಿಗಿಂತ ಕೆಟ್ಟ ಒಂದು ಆಡಳಿತ ಐತಿ. ಇದಕ್ಕೆ ನಮ್ಮ ಜನತೆ ಆ, ಚುನಾವಣೆ ಎಚ್ಚೆತ್ತುಕೊಂಡು ನಮ್ಮ ಜನರ ಸೇವೆ ಮಾಡುವಂಥ ನಾ ಜನನಾಯಕರನ್ನ ಆರಿಸಬೇಕು, ಇಂಥ ನಾಯಕರನ್ನ ಆರಿಸಬೇಕು ತರುವಂತೇಳಿ ನಾವು ಈ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳತ್ತೀನಿ. ನಮಸ್ಕಾರ. ಮಲ್ಲಿಕಾರ್ಜುನ ಭಟ್ಟಿಗೆ.